Hi friends, welcome to the channel. ತುಂಬ ದಿನ ಆಯಿತು ವ್ಲಾಗ್ ಮಾಡದೆ. ಇವತ್ತು ನಿಮ್ಮ ಜೊತೆ ಸ್ವಲ್ಪ ವ್ಲಾಗ್ ಮಾಡಿ ಮಾತನಾಡುವ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇದ್ದೇನೆ, ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದರೆ ಫ್ರೆಂಡ್ಸ್, ತುಂಬ ದಿನ ಆಯಿತು ಬ್ಯೂಟಿದು ಬಗ್ಗೆ ಏನು ಕೂಡ ನಾನು ವ್ಲಾಗ್ ಹಾಕಿರಲಿಲ್ಲ, ಯಾವುದು ಕೂಡ ಹಾಕಿರಲಿಲ್ಲ. ಹಾಗೆ ಇವತ್ತು ನಾನು ನಿಮಗೆ ಹೈಬ್ರೋಸ್ ಯಾವ ಥರ ಪಾರ್ಲರಲ್ಲಿ ಮಾಡ್ತಾರೆ ಆ ಥರ ನಿಮಗೆ ನಾನು ಹೇಳಿಕೊಡ್ತೇನೆ. ಕೆಲವೊಂದು ಟಿಪ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಫಸ್ಟ್ ನಾವು ಹೈಬ್ರೋಸ್ ಏನಂತ ಹೇಳಿದ್ರೆ ಕೆಲವರಿಗೆ ಗೊತ್ತಿಲ್ಲ, ಅದರ ಬಗ್ಗೆ ಹೇಳುವ ನೋಡ. ಹೈಬ್ರೋಸ್ ಅಂದರೆ ನಮ್ಮದು ಇಲ್ಲಿರುವ ಹೈಬ್ರೋಸ್ಗೆ ಶೇಪ್ ಕೊಡೋದು. ನನ್ನ ಹೈಬ್ರೋಸ್ ಯಾವ ಥರ ಇದೆ ಅಂತ ನೋಡಿ, ತುಂಬ ತಿನ್ನಿದೆ. ಮತ್ತು ಹೈಬ್ರೋಸಲ್ಲಿ ತುಂಬ ಶೇಪ್ ಬರುತ್ತೆ, ರೌಂಡ್ ಬರುತ್ತೆ, 7 ಶೇಪಲ್ಲಿ ಬರುತ್ತೆ. ಈ ಥರ ಶೇಪ್ಸ್ ಎಲ್ಲ ಮಾಡ್ಬೋದು. ನಂದು ಉಂಟು ರೌಂಡ್ ಶೇಪ್, ಮತ್ತು ತುಂಬ ತಿನ್ನುಂಟು ಫ್ರೆಂಡ್ಸ್. ಕೆಲವರೆಂತ ಗೊತ್ತಾ, ಇಷ್ಟು ತಿನ್ನಿದ್ರೆ ನಾವು ತುಂಬ ಲೈಟಾಗಿ ಹೇರೆಲ್ಲ ತೆಗಿಬೇಕು. ಶೇಪ್ಸಲ್ಲಿ ತುಂಬ ವೆರೈಟಿ ಬರುತ್ತೆ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಯಾವ ಥರ ಶೇಪ್ಸ್ ಎಲ್ಲ ಇದೆ ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ, ಅದನ್ನು ಕೂಡ ನೀವು ಮಾಡ್ಬೋದು. ಮತ್ತೇನು ಗೊತ್ತಾ ಫ್ರೆಂಡ್ಸ್, ಹೈಬ್ರೋಸ್ ಅಂತ ಹೇಳಿದರೆ ನಮ್ಮದಿರುವ ಮುಖಕ್ಕೆ ಒಂದು ಗ್ಲೋ ಕೊಡುವಂತಹ ಒಂದು makeup ಇದು ಮೇನ್ ಪಾರ್ಟ್ಸ್ ಅಂತಲೇ ಹೇಳ್ಬೋದು. ಕೆಲವರಿಗೆ ತುಂಬ ಗಲೀಜಾಗಿ ಹೈಬ್ರೋಸ್ ಬಂದಿರುತ್ತೆ, ನಾವು ಶೇಪ್ ಕೊಟ್ಟರೆ ಅದು ತುಂಬ ಚೆನ್ನಾಗಿ ಕಾಣ್ತದೆ. ಮೇಕಪ್ಪಿಗಾಗಿರ್ಬೋದು, ಬ್ಯೂಟಿಗೆ ಒಂದು ಮೇನ್ ಅಂತ ಹೇಳಿದರೆ ಹೈಬ್ರೋಸ್. ಹೈಬ್ರೋಸ್ ಯಾವ ಥರ ತೆಗೆಯುವುದಂತ ನಾನು ಕೂಡ ಹೇಳ್ತೇನೆ. ನಿಮಗೆ ಮೇನ್ ಆಗಿ ಹೈಬ್ರೋಸಿಗೆ ಬೇಕು ಯಾವುದೆಲ್ಲ ಪ್ರಾಡಕ್ಟ್ ಅಂತ ಹೇಳಿದರೆ, ನೀವು ಮನೆಯಲ್ಲೇ ಮಾಡೋದಾದರೆ ಒಂದು ಥ್ರೆಡ್ ಇದ್ದರೆ ಸಾಕು. ಈ ಥರ ಥ್ರೆಡ್ ಇದ್ದರೆ ತುಂಬ ಬೆಟರ್. ಇಲ್ಲ ಅಂತ ಹೇಳಿದರೆ ನಾರ್ಮಲ್ ಥ್ರೆಡ್ ಬರುತ್ತಲ್ಲ, ಅದು ಕೂಡ ಇದ್ದರೆ ಆಗುತ್ತೆ. ಹಾಗೆಯೇ ನಮ್ಮದು ಪೌಡರ್, ಯಾವ ಪೌಡರ್ ಕೂಡ ಆಗುತ್ತೆ. ಹಾಗೆಯೇ ನಾವಿಲ್ಲಿ ಈ ಥರ ಚಿಕ್ಕದಾದಂಥ ಕತ್ತರಿ, ಹಾಗೆ ಒಂದಿಗೆ ಬ್ರಷ್, ಒಂದು ಮಿರರ್ ಚಿಕ್ಕದಿದ್ರೆ ಸಾಕು. ಇಲ್ಲ ಅಂತ ಹೇಳುವವರು ಖಾಲಿ ಥ್ರೆಡ್ ಮತ್ತು ಒಂದು ಈ ಥರ ಕಟ್ಟರ್ ಇದ್ದರೆ ಕೂಡ ಸಾಕು. ಫ್ರೆಂಡ್ಸ್, ಯಾವ ಥರ ಮಾಡೋದಂತ ಹೇಳಿದರೆ ನೀವು ನೋಡಿ, ಥ್ರೆಡ್ ಈ ಥರ ಥ್ರೆಡ್ ಇದ್ದರೆ ತುಂಬ ಒಳ್ಳೆಯದು. ಲೋಕಲ್ ನಮ್ಮದು ಮನೆ ಬಟ್ಟೆ ಹೊಲಿಯುವ ಥ್ರೆಡ್ ಎಲ್ಲ ಬಂದರೆ ಅದು ಬೇಗ ಕಟ್ಟಾಗುತ್ತೆ. ಇದರಲ್ಲಿ ಯಾವ ಥರ ಮಾಡೋದಂತ ನಾನು ನಿಮಗೆ ಹೇಳಿಕೊಡ್ತೇನೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಯಾವ ಥರ ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡೋದಂತ ಕೂಡ ಹೇಳಿಕೊಡ್ತೇನೆ. ಲಾಸ್ಟ್ ವ್ಲಾಗಲ್ಲಿ ಕೂಡ ಹಾಕಿದ್ದೆ, ಈ ವ್ಲಾಗಲ್ಲಿ ಕೂಡ ನಾನು ನಿಮಗೆ ತೋರಿಸ್ತೇನೆ. ಫಸ್ಟಿಗೆ ನೀವು ಥ್ರೆಡ್ ಇಟ್ಕೊಂಡು ನೋಡಿ, ಈ ಥರ ಇಟ್ಕೊಂಡು, ಈ ಥರ ಕೈ ಇಟ್ಕೊಂಡು 1 2 3 4 5 ಹೀಗಿಟ್ಕೊಂಡು ಇಲ್ಲಿದ್ದು ಫಿಂಗರ್ ಈ ಥರ ಮಾಡಬೇಕು. ಇದು ಫಸ್ಟ್ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಅಂತ ಈ ಥರನೇ ತುಂಬ ಅಂದರೆ ತುಂಬ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಅಂದರೆ ನಿಮ್ದು ನೋಡಿ, ಈ ಥರ ಮಾಡಿ ನಿಮ್ಮದು ಕುತ್ತಿಗೆ ಈ ಥರ ಈ ಥರ ಈ ಥರ ಆಗಬಾರ್ದು, ಖಾಲಿ ಕೈ ಮಾತ್ರ ನೋಡಿ.
ಕಾಣ್ತದೋ? ಇಲ್ಲಿ ಇಟ್ಕೊಂಡು, ಇಲ್ಲಿ ಕಾಣ್ತದಲ್ಲ, ಈ ಕಟ್ಟಿಂಗ್ ಹತ್ರ ಇಟ್ಕೊಂಡು ನಾವು ಹೇರ್ ತೆಗೆಯುವುದು. ಗೊತ್ತಾಯ್ತಾ ಯಾವ ಥರ ಮಾಡೋದಂತ? ಫಸ್ಟ್ ಯಾವ ಥರ ಮಾಡೋದಂತ ನೋಡಿ. ನಮಗೆ ನಾವು ಮಾಡೋದಾದರೆ ಪ್ರಾಕ್ಟೀಸ್ ಯಾವ ಥರ ಮಾಡೋದಂತ ಹೇಳಿಕೊಡ್ತೇನೆ ನೋಡಿ. ಈ ಥರ ಚಿಕ್ಕದಾದಂಥ ಒಂದು ಲೆಂತಿ, ನಮ್ಮದು ಕೈ ಎಷ್ಟಿದೆ ಇಷ್ಟು ಒಂದು ತಕೊಳ್ಳಿ ಥ್ರೆಡ್ ನೋಡಿ ಇಷ್ಟು. ಆಫ್ಟರ್ ಇಲ್ಲೊಂದು ನಾಟ್ ಹಾಕ್ಕೊಳ್ಳಿ ಈ ಥರ. ಸೆಲ್ಫ್ ಮಾಡೋದಾದರೆ ನಾನು ಹೇಳೋದು ಇದು. ಈ ಥರ ನಾಟ್ ಹಾಕಿದ ನಂತರ ನೋಡಿ 1 2 3 4 ಹೀಗೆ ಇಟ್ಕೊಳ್ಬೇಕು. ಈ ಥರ ಆಗಬೇಕು, ಇಂಟು ಥರ ಆಗಬೇಕು. ಆಫ್ಟರ್ ನೋಡಿ ಈ ಥರ ಇಲ್ಲಿ ಈ ಕೈ ಈ ಥರ ಪುಷ್ ಆಗಬೇಕು. ಈಗ ಮಾಡುವಾಗ ನಮ್ಮದು ಹೇರೆಲ್ಲ ಸ್ವಲ್ಪ ಸ್ವಲ್ಪ ಹೋಗುತ್ತೆ. ಅಪ್ಪರ್ ಲಿಪ್ ಕೂಡ ಹಾಗೆ ನೋಡಿ, ನೋವಾಗುತ್ತೆ ನಮಗೆ ಮಾಡೋದಾದರೆ. ಇಲ್ಲಿ ಕೂಡ ಈ ಥರ ಮೆಥಡ್ ಇಟ್ಕೊಂಡು ಮಾಡೋದು. ಗೊತ್ತಾಯ್ತಾ ನಮಗೆ ಯಾವ ಥರ ನಾವು ಅಪ್ಪರ್ ಲಿಪ್ಸ್ ಮಾಡ್ಬೋದು, ಹೈಬ್ರೋಸ್ ಮಾಡೋದು ಅಂತ. ಹಾಗೆ ಇಲ್ಲಿ ಕೆಳಗಡೆ ಮಾಡೋದಾದರೆ ಈ ಥರ. ಫಸ್ಟ್ ಮೆಥಡ್ ಗೊತ್ತುಂಟಲ್ಲ ಯಾವ ಥರ ಮಾಡೋದಂತ. ಫಸ್ಟ್ ನಮ್ಮ ಹೈಬ್ರೋಸಿಗೆ ಪೌಡರ್ ಹಾಕಬೇಕು. ಪೌಡರ್ ಹಾಕಿದ ನಂತರ ನಾವು ಥ್ರೆಡ್ಡಿಂಗಲ್ಲಿ ಈ ಥರ ಮಾಡಿ ಮತ್ತೆ ತೆಗೆಯೋದು. ಪೌಡರ್ ಯಾಕೆ ಹಾಕೋದು? ಪೌಡರ್ ಹಾಕಬೇಕೇ ಅಂತ ಇಲ್ಲ, ಹಾಕಲು ಇರಬಹುದು. ಪೌಡರ್ ಹಾಕಿದರೆ ಕೆಲವರಿಗೆ ವೆಟ್ಟಾಗಿರುತ್ತೆ, ಅಂದರೆ ಬೆವರಿಗೆಲ್ಲ ಒದ್ದೆ ಆಗಿರುತ್ತೆ, ಚಂಡಿ ಚಂಡಿ ಇರುತ್ತೆ. ಆಗ ತೆಗೆಯುವಾಗ ತುಂಬ ಪೇಯ್ನ್ ಆಗುತ್ತೆ, ತೆಗೀಲಿಕ್ಕೆ ಕೂಡ ಅದು ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಪೌಡರ್ ಹಾಕಿ ಮಾಡೋದು. ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಯಾವ ಥರ ನಾವು ಪ್ರಾಕ್ಟೀಸ್ ಮಾಡೋದು ಅಂತ, ಕೈಗೆ ಆಗಿರ್ಬೋದು, ಪ್ರಾಕ್ಟೀಸ್ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿಕೊಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಟಾಟಾ, ಬಾಯ್.